ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿ ನೀರೇ bhajarangi.
ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿದೆ, ಪುಣ್ಯ ಮಾಡಿದವರಿಗೆ ಅಥವಾ ಅರ್ಹತೆ ಹೊಂದಿದವರಿಗೆ ಮಾತ್ರ ಈ ದೇವರ ದರ್ಶನ ಆಗೋದು ಅಂತ ಇಲ್ಲಿನ ಪೂಜಾರಿಗಳೇ, ಮುಖ್ಯ ಅರ್ಚಕರೇ ಹೇಳ್ತಾರೆ. ಇದು ಬಂದು ದೇವರಾಯನ ದುರ್ಗದಲ್ಲಿ ಇರುವುದು anjaneyaswamy ಅವರು ಸನ್ನಿಧಿ. ಇಲ್ಲಿ ನಿಮಗೆ ಏನೇ ಕಷ್ಟ ಇದ್ದರೂ ಒಂದ್ಸತಿ ಬಂದು ಭೇಟಿ ಕೊಡಿ, ಅವರು ಹೇಳೋ ಥರ ವ್ರತ ಮಾಡಿದರೆ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಈಗಾಗಲೇ ನಾನು ದೇವರಾಯನ ದುರ್ಗದ್ದು ಯೋಗ ನರಸಿಂಹಸ್ವಾಮಿ ಮತ್ತು ಭೋಗ ನರಸಿಂಹಸ್ವಾಮಿ ಅವ್ರದ್ದು ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ. ಆ ವಿಡಿಯೋನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗಿದ್ರೆ ಏನು ವ್ರತ ಮಾಡೋದು ಏನು ಅಂತ ನೋಡೋಣ.
ಬಹಳ ವಿಶೇಷವಾಗಿರ್ತಕ್ಕಂಥ ಆಂಜನೇಯನ ಸನ್ನಿಧಾನ ಇದು. ಅರ್ಹತೆ ಯೋಗ್ಯತೆ ಇದ್ದವರಿಗೆ ಮಾತ್ರ ಇವರ ದರ್ಶನ, ಎಲ್ರಿಗೂ ಸಿಗೋದಿಲ್ಲ. ಇಲ್ಲಿಯ ವಿಶೇಷತೆ ಏನಂದ್ರೆ, ಈ ನವಗ್ರಹ ದೋಷಗಳಿದ್ರೆ, ದೈಹಿಕವಾಗಿ ಏನಾದ್ರು ತೊಂದರೆಗಳಿದ್ರೆ, ಶತ್ರುಬಾಧೆ ಇದ್ರೆ, ಮತ್ತೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆಗದಲೆ ಅನಾವಶ್ಯಕವಾಗಿ ಯಾರು ನಿಮಗೆ ತೊಂದರೆಯನ್ನ ಕೊಡ್ತಾ ಇದ್ರೆ, ಸರ್ಪದೋಷಗಳಿದ್ರೆ, ವಿವಾಹ ಕಂಟಕ ದೋಷಗಳಿದ್ರೆ, ಮತ್ತೆ ಸಂತಾನಕ್ಕಾಗಿ ಏನಾದ್ರು ತೊಂದರೆಗಳಿದ್ರೆ, ಯಾವುದೇ ರೀತಿಯ ಪೀಡಾದಿ ದೋಷಗಳಿದ್ರೂ ಕೂಡ ಅದನ್ನ ಇವರು ಪರಿಹಾರವನ್ನ ಮಾಡಿ ನಮಗನುಗ್ರಹವನ್ನ ಮಾಡ್ತಾ ಇದ್ದಾರೆ. ಆ ರೀತಿಯ ಅವಶ್ಯಕತೆ ಇರ್ತಕ್ಕಂಥವ್ರು ದೋಷ ಪರಿಹಾರಕ್ಕಾಗಿ ಮತ್ತೇನು ಮಾಡಬೇಕಾಗಿಲ್ಲ. ತಮ್ಮ ಹೆಸರು ಮತ್ತು ನಕ್ಷತ್ರವನ್ನ ಹೇಳಿ ಸಂಕಲ್ಪ ಪುರಸ್ಸರವಾಗಿ ಈ ಸ್ವಾಮಿಯ ಮುಂದೆ 11 ದೀಪ ಉರಿಯುತ್ತೆ. ಏಕಾದಶ ದೀಪಾರಾಧನ ಪುರಸ್ಸರ ಆಂಜನೇಯನಿಗೆ ಒಂದು ಮಂಡಲ ಅಂದ್ರೆ 48 ದಿವಸಗಳ ಕಾಲ ಜೇನುತುಪ್ಪದ ಅಭಿಷೇಕವನ್ನ ಮತ್ತೆ ಈ ದೀಪಾರಾಧನೆಯನ್ನ ತಮ್ಮ ಹೆಸರಲ್ಲಿ ಮಾಡಿಸೋದ್ರಿಂದ ಉಂಟಾಗಿರ್ತಕ್ಕಂಥ ಸಮಸ್ತ ದೋಷಗಳು ಪರಿಹಾರ ಆಗಿ ಅವರ ಅನುಗ್ರಹ ಅಂತಕ್ಕಂಥದ್ದು ವಿಶೇಷವಾಗಿ ಪ್ರಾಪ್ತಿ ಅಂತಕ್ಕಂಥದ್ದಾಗುತ್ತೆ. ಆ 48 ದಿವಸಗಳ ಕಾಲ ಪೂಜೆಯನ್ನ ಮಾಡಿಸ್ಲಿಕ್ಕಾಗಿ ನಿರ್ದಿಷ್ಟವಾಗಿ ಇಂತಿಷ್ಟೇ ಹಣ ಅಂತ ಹೇಳಿ ಇಲ್ಲ, ದುಡ್ಡಿಗಾಗಿ ಮಾಡ್ತಕ್ಕಂಥದ್ದಲ್ಲ. ಆದರೆ ಆ ಪೂಜಾ ಫಲ ಪ್ರಾಪ್ತಿಗಾಗಿ ನಮ್ಮ ಯಥಾಶಕ್ತಿ ಹಣ್ಣು, ಹೂವು, ಎಣ್ಣೆ, ತುಪ್ಪ, ಜೇನುತುಪ್ಪ ಇದಕ್ಕಾಗಿ ನಿಮ್ಗೇನಾದ್ರು ಕೊಡ್ಬೇಕಂತ ಅನ್ಸಿದ್ರೆ ಕೊಡಬಹುದು, ಬಲವಂತ ಇಲ್ಲ. ಆದರೆ ಖಂಡಿತವಾಗಿಯೂ ಅದರ ಅವಶ್ಯಕತೆ ಇರ್ತಕ್ಕಂಥವ್ರು ತಮ್ಮ ಹೆಸರನ್ನ ಹೇಳಿ ಸಂಕಲ್ಪವನ್ನ ಮಾಡಿಸ್ಬೋದು. ಅವಶ್ಯಕತೆ ಇರ್ತಕ್ಕಂಥವ್ರು ಹೇಳಿ. ಓಂ ಹಿರಣ್ಯಪಾತ್ರಂ ಮಧು ಪೂರ್ಣಂ ದದಾತು. ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಷ್ತೇಜೋ ದದಾತಿ.
ನಿಮಗೆ ಯೂಸ್ ಆಗಬಹುದು ಅಂತ ಈ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಅಂದರೆ ಇಲ್ಲಿ anjaneyaswamy ಗಳು ನೋಡಿ ಕಷ್ಟ ಇದ್ದರೆ ಪರಿಹಾರ ಮಾಡ್ತಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಹತ್ರ ಇರೋರು ಇಲ್ಲಿ ಒಂದ್ಸಲನೂ ಬಂದಿಲ್ಲ ಅಂದರೆ ನೋಡಿ ಈ ಕಡೆ ಬಂದು ವ್ರತ ಮಾಡಿದರೆ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ like ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲ ಅಂದರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವಿಡಿಯೋಸು ನಿಮಗೆ ಇಮಿಡಿಯೇಟಾಗಿ ಸಿಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ anjaneya.